ಈಗ ಹೊರಗಡೆ ಹೋಗ್ತಾ ಇದ್ದೀನಿ ಹೆಲ್ಮೆಟ್ ಹಾಕ್ಕೊಂಡು, ಇಲ್ಲಾಂದರೆ ಫೈನ್ ಹಾಕ್ತಾರಂತೆ ಹೆಲ್ಮೆಟ್ ಹಾಕ್ಕೊಂಡಿಲ್ಲ ಅಂದರೆ. ನಮ್ಮ ಯಜಮಾನ್ರು ಭಯ ಪಡಿಸ್ತಾ ಇದ್ದಾರೆ. ಇದು ಹಾಕ್ಕೊಳ್ಳೋಕ್ಕೆ ನಂಗೆ ಇಷ್ಟ ಇಲ್ಲ, ಆದರೆ ಹಾಕ್ಕೊಳ್ಳೇಬೇಕಂತ ಹಾಕ್ಕೊಂಡಿದ್ದೀನಿ. ಈಗ ಪ್ರೆಸ್ಟೀಜ್ ಶೋರೂಮ್ಗೆ ಹೋಗ್ತಾ ಇದ್ದೀವಿ. ನಮ್ಮ ಜಾರು ರಸ್ಟ್ ಹಿಡಿತಾ ಇದೆ, ಹಾಗಾಗಿ ಅದು ಬ್ಲೇಡ್ ಚೇಂಜ್ ಮಾಡ್ಕೊಂಬರೋಣ ಅಂತ. ಓಕೆ, ಹೋಗೋಣ. ಟೈಮ್ ಬಂದು ಮೂರುವರೆ ಆಗಿದೆ. ಹಾಗೆ ಆಮೇಲೆ ಇನ್ನೊಂದು ಮನೆಗೆ ಬಂದು ಮಕ್ಕಳನ್ನ ಕರ್ಕೊಂಡು ಮತ್ತು ಶಾಪಿಂಗ್ ಬೇರೆ ಹೋಗಬೇಕು. ಯಾಕೆ ಅಂತ ಅದನ್ನು ಕೂಡ ಹೇಳ್ತೀನಿ. ಈಗ ಹೋಗೋಣ ಬನ್ನಿ. ಬಿಸಿಲಿದೆ ಅಲ್ಲ ಇವತ್ತು, ಮೂರುವರೆಗೆ ಬಿಸಿಲಿದೆ. ಅದ್ರಲ್ಲಿ ಬೇರೆ ಈ ಹೆಲ್ಮೆಟ್ ಹಾಕೊಂಡು ಇನ್ನೂ ಸೆಕೆ ಅನಿಸುತ್ತೆ. ಸುಮ್ಮನೆ ಕಾರಲ್ಲಿ ಹೋಗ್ಬಿಟ್ಬೋದಾಗಿತ್ತ, ಹೆಲ್ಮೆಟ್ ತಪ್ತಾಯಿತ್ತು ನನಗೆ. ಇಲ್ಲೇ ಇದೆ, ಒಂದು ಐದು ನಿಮಿಷ ಆಗುತ್ತೆ ನಮಗೆ. ಸರಿ ಹೋಗೋಣ, ಆಮೇಲೆ ಸಿಗ್ತೀನಿ. ಮಳೆ ಬಂದರೆ ಹಸಿರು ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಸುತ್ತಮುತ್ತ ಪೂರ್ತಿ ಹಸಿರಾಗಿದೆ ನಮ್ಮ ಏರಿಯಾ. ಅದು ನೋಡೋದೇ ಒಂಥರ ಖುಷಿ ಅನಿಸುತ್ತೆ. ಓಕೆ, ಆ್ಯಕ್ಚುಲಿ ನಾವು ಐದು ದಿನದ ಟ್ರಿಪ್ ಹೋಗ್ತಾ ಇದ್ದೀವಿ. ಅದರಲ್ಲಿ ಒಂದು ಮದುವೆನ ಕೂಡ ಅಟೆಂಡ್ ಮಾಡಬೇಕು, ನಮ್ಮ ಯಜಮಾನರ ಫ್ರೆಂಡ್ ಮಗಂದು. ಹಾಗಾಗಿ ಪ್ರೆಸ್ಟೀಜ್ ಶೋರೂಮ್ಗೆ ಹೋಗಿ ಏನಾದರೂ ಚೆನ್ನಾಗಿರೋ ಒಳ್ಳೆ ಗಿಫ್ಟ್ ಸಿಕ್ಕತ್ತಾ, ಅವರು ಯೂಸ್ ಮಾಡೋ ಅಂಥದ್ದು ಏನಾದರೂ ಗಿಫ್ಟಾಗಿ ಕೊಡೋಣ ಅಂತ ಅಂದ್ಕೊಂಡು ಪ್ರೆಸ್ಟೀಜ್ ಶೋರೂಮ್ಗೆ ಹೋಗ್ತಾ ಇದ್ದೆ. ಹಾಗೆ ನನ್ನ ನಮ್ಮ ನಾನು ಯೂಸ್ ಮಾಡೋದು ಪ್ರೀತಿ ಮಿಕ್ಸಿ. ಆ ಜಾರ್ ಯಾಕೋ ರಸ್ಟ್ ಹಿಡಿದ್ಬಿಟ್ಟಿತ್ತು, ಅದನ್ನು ಹಾಗೆ ಬ್ಲೇಡ್ ಚೇಂಜ್ ಮಾಡಿಸ್ಕೊಂಡು ಬರೋಣ ಅಂತ ಅದನ್ನು ಕೂಡ ಎತ್ಕೊಂಡಿದ್ದೆ. ನಮ್ಮ ಯಜಮಾನ್ರು ಹೇಳ್ತಾಯಿದ್ರು ಟ್ರಿಪ್ಪಿಂದ ಬಂದಮೇಲೆ ಮಾಡಿಸ್ಕೊಳ್ಳೋಣ, ಏನು ಅಷ್ಟೊಂದು ಅರ್ಜೆಂಟ್ ಅಂತ. ಪಕ್ಕ ಪಕ್ಕನೇ ಇದೆ, ಸೊ ಹೋದಾಗ ಎರಡು ಕೆಲಸನ ಆಗ್ಬಿಡುತ್ತೆ, ಗಿಫ್ಟು ತೊಗೊಂಡಂಗೆ ಆಗುತ್ತೆ, ಈ ಬ್ಲೇಡು ಚೇಂಜ್ ಮಾಡ್ದಂಗೆ ಆಗುತ್ತೆ, ನಡೀರಿ ಅಂತ ಹೇಳಿದೆ. ಅದು ಪೆಂಡಿಂಗ್ ಇಟ್ಟರೆ ಹಾಗೆ ಇದ್ಬಿಡುತ್ತೆ, ಆಮೇಲೆ ಯಾವಾಗ ರೆಡಿ ಮಾಡಿಸೋದಲ್ವ, ಅದು ದಿನ ಡೈಲಿ ಯೂಸ್ ಆಗುವಂಥದ್ದು ಜಾರು. ಹಾಗಾಗಿ ಇಲ್ಲ ರೆಡಿ ಮಾಡಿಸ್ಕೊಂಡು ಬರೋಣ ಅಂದ್ಕೊಂಡೆ. ಹಾಗೆ ಪ್ರೆಸ್ಟೀಜ್ ಶೋರೂಮ್ಗೆ ಬಂದ್ವಿ, ಆಫರ್ಗಳು ಇತ್ತು, ಮತ್ತು ಒಂದಷ್ಟು ನೋಡಿದ್ವಿ, ಕುಕ್ಕರ್ ನೋಡಿದ್ವಿ, ಹಾಗೆ ಇದು ಲಿಡ್ ಇರುವಂಥ ಪಾತ್ರೆ ನೋಡಿದ್ವಿ. ಯಾವುದು ಚೆನ್ನಾಗಿದೆ ಅದನ್ನು ನಮ್ಮ ಯಜಮಾನರು ಸೆಲೆಕ್ಟ್ ಮಾಡಿದ್ರು ಗಿಫ್ಟನ್ನು. ಅದು ಇಲ್ಲಿ ಗಿಫ್ಟ್ ರ್ಯಾಪ್ ಮಾಡಲ್ವಂತೆ, ಸೊ ಅದನ್ನು ಮನೇಲೇ ಹೋಗಿ ರ್ಯಾಪ್ ಮಾಡ್ಕೋಬೇಕು. ಅಲ್ಲಿಂದ ಸ್ಟೌಗಳನ್ನು ನೋಡ್ತಾ ಇದ್ದೆ, ಎಷ್ಟು ಚೆನ್ನಾಗಿದೆ ನೋಡಿ, <laughs> ಕ್ಲೀನ್ ಮಾಡೋಕ್ಕೆ ತುಂಬ ಈಸಿ ಆಗಿದೆ ಅಲ್ವಾ. ಹಾಗೆ ಇದು ಫುಡ್ ಪ್ರೊಸೆಸರ್ ಅಂತೆ, ಜ್ಯೂಸ್ ಮಾಡ್ಬೋದು, ಹಿಟ್ಟು ಕಲಿಸ್ಬೋದು, ಏನೇನೋ ಎಷ್ಟೊಂದೆಲ್ಲ ಇದೆ. ಸರಿ, ಈಗ ಮಿಕ್ಸಿ ಜಾರ್ನ ಬ್ಲೇಡ್ನ ಚೇಂಜ್ ಮಾಡಿಸ್ಕೊಂಡು ಬರಬೇಕು. ನನ್ನ ಹತ್ರ ಜ್ಯೂಸರ್ ಇರಲಿಲ್ಲ, ಅಂದರೆ ಜ್ಯೂಸ್ ಮಾಡೋ ಮಿಕ್ಸಿ ಇರಲಿಲ್ಲ, ಅದನ್ನು ಕೂಡ ತೊಗೊಳ್ಳೋಣ ಅಂತ ಹೇಳಿದೆ. ಅಲ್ಲಿ ನನಗೆ ಪ್ಲಾಸ್ಟಿಕ್ದು ಸಿಕ್ತೆ, ಆ್ಯಕ್ಚುಲಿ ಸ್ಟೀಲ್ದು ಸಿಕ್ಕಿದ್ರೆ ಚೆನ್ನಾಗಿರ್ತಾಯಿತ್ತು. ನೋಡೋಣ, ಅದನ್ನು ಬಳಸಿ ನೋಡೋಣ, ಆಮೇಲೆ ಬೇಕಿದ್ದರೆ ತೊಗೊಳ್ಳೋಣ. ಸೊ ಅದು ನನಗೆ ಸಿಕ್ಕಂಥ ಗಿಫ್ಟು. ಓಕೆ, ನಾನು ಜಾಸ್ತಿ ಬ್ಲೆಂಡರ್ನ ಬಳಸ್ತಾ ಇದ್ದೆ. ಮಿಕ್ಸಿ ಮಿಕ್ಸಿಗೆ ಬದಲಾಗಿ ಜ್ಯೂಸು ಅಥವಾ ಮಿಲ್ಕ್ ಶೇಕ್ ಮಾಡೋಕ್ಕೆ ಬ್ಲೆಂಡರೇ ಬಳಸ್ತಾ ಇದ್ದೆ. ಈ ಸರಿ ಜ್ಯೂಸರ್ ತೊಗೊಳ್ಳೋಣ ಅಂತಂದ್ಬಿಟ್ಟು ಪ್ರೀತಿಯಲ್ಲೇ ನೋಡೋಣ, ಆ ಮಿಕ್ಸಿ ಇದೆಯಲ್ಲ ಅದರದ್ದೇ ಜಾರ್ ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಅಲ್ಲಿ ಸಿಕ್ಕಿದ್ರೆ ತೊಗೊಳ್ಳೋಣ. ಫಸ್ಟೇ ನಮ್ಮ ಯಜಮಾನ್ರಿಗೆ ಹೇಳ್ಬಿಡ್ಬೇಕು, ಆಮೇಲೆ ಅಲ್ಲಿ ಹೋಗಿ ನನಗೆ ಅತ್ತೆ ಕೊಡಿ ಇತ್ತೆ ಕೊಡಿ ಅಂದರೆ ನೀನು ಏನಕ್ಕೋ ಬಂದೆ ಏನೋ ಕೇಳ್ತೀಯಲ್ಲ ಅಂತ ಹೇಳ್ಬಿಡ್ತಾರೆ. ಅದಕ್ಕೆ ಮುಂಚೆನೇ ಹೇಳ್ಬಿಡ್ಬೇಕು. ರೆಡಿ ಮಾಡಿಸ್ಕೊಂಡು ಮನೆಗೆ ಬಂದ್ವಿ. ಹೆಲ್ಮೆಟ್ ಹಾಕೊಂಡು ಶಾಪಿಂಗ್ ಮಾಡೋದಿದೆ ಅಲ್ಲ, ಅದು ಈ ಬಿಸಿಲಲ್ಲಿ. ಅದಕ್ಕೆ ನಾನು ಸಾಯಂಕಾಲ ಟೈಮ್ ಹೋಗೋದು. ಇವರು ಈಗಲೇ ಹೋಗಿ ಬಂದ್ಬಿಡೋಣ, ಈಗಲೇ ಹೋಗಿ ಬಂದ್ಬಿಡೋಣ ಅಂತ ಚೇಂಜ್ ಮಾಡಿಸ್ಕೊಂಬಂದ್ವಿ. ಆ ಬ್ಲೇಡ್ ಮೇಲೆ ಒಂದು ನಾಬ್ ಥರ ಇದೆ ಅಲ್ಲ, ಏನು ಹೇಳ್ತಾರೆ ಅದಕ್ಕೆ, ಗುಂಡಿಗೆ, ಅದು ರಸ್ಟ್ ಹಿಡಿತಾ ಇತ್ತು. ಸೊ ಇದು ಚಟ್ನಿ ಮಾಡೋದು, ಹಾಗಾಗಿ ಇದನ್ನು ಹೋಗಿ ಚೇಂಜ್ ಮಾಡಿಸ್ಕೊಂಬಂದೆ ಮಾಡಿಸ್ಕೊಂಬಂದ್ವಿ. ಹಾಗೆ ನಾವೊಂದು ಫಂಕ್ಷನ್ಗೆ ಹೋಗ್ತಾ ಇದ್ದೀವಿ, ಅದಕ್ಕೋಸ್ಕರ ಅವ್ರಿಗೆ ಗಿಫ್ಟ್ ಕೊಡೋಕ್ಕೆ ಪ್ರೆಸ್ಟೀಜಲ್ಲಿ ಒಂದು ಗಿಫ್ಟ್ ಐಟಮನ್ನು ತೊಗೊಂಬಂದ್ವಿ. ಅದ್ರ ಜೊತೆಗೆ ನನಗೆ ಒಂದು ಗಿಫ್ಟ್ ಜ್ಯೂಸರ್ ನಮ್ಮ ಯಜಮಾನ್ರು ತೆಕ್ಕೊಟ್ರು. ಅಲ್ಲ ರೀ, ಕೊಡಿ ಅದು ಜ್ಯೂಸರ್. ಹೋಗೋಣ ಶಶಾಂಕ್, ತನುಷ್, ಹೋಗೋಣವಾ? ಇದು ನನಗೋಸ್ಕರ ನಮ್ಮ ಯಜಮಾನ್ರು ತೆಕ್ಕೊಟ್ಟ ಗಿಫ್ಟ್. ಮಾಡ್ಕೊಡೋ ಸಾಲದು ಮಿಲ್ಕ್ ಶೇಕು ಜ್ಯೂಸ್ ಎಲ್ಲ ಇದು ತೆಕ್ಕೊಟ್ಬಿಟ್ಟು ಇದರಲ್ಲೂ ಇನ್ನೂ ಜಾಸ್ತಿ ಮಾಡ್ಕೊಡ್ಲಿ ಅಂತ. ನಮ್ಮನೇಲಿ ಜ್ಯೂಸರ್ ಇರಲಿಲ್ಲ, ಅಂದರೆ ಈ ಥರದ್ದು ಇರಲಿಲ್ಲ. ಇದು ಪ್ಲಾಸ್ಟಿಕ್, ಗೊತ್ತಿಲ್ಲ ಹೆಂಗಿರುತ್ತೆ ಏನೋ. ಪ್ರೀತಿದು ನಾನು ಯೂಸ್ ಮಾಡ್ತಾರೋ ಮಿಕ್ಸಿ ಪ್ರೀತಿನೇ. ಇಲ್ಲಿವರೆಗೂ ಯಾವುದೇ ತೊಂದರೆ ಇಲ್ಲ. ಆಲ್ಮೋಸ್ಟ್ ಸೆವೆನ್ ಏಯ್ಟ್ ಇಯರ್ಸ್ ಆಗಿದೆ ಆ ಮನೇಲಿ ತೊಗೊಂಡಿದ್ದು. ನೋಡೋಣ ಹೆಂಗಿರುತ್ತೆ. ಇದು ಚೆನ್ನಾಗಿದೆ ಅಂತ ಇದ್ದ ಅಂಗಡಿಯವನು, ಅಂದರೆ ಪ್ರೀತಿ ಕಂಪನಿ ಶೋರೂಮಲ್ಲೇ ಹೋಗಿ ತೊಗೊಂಡಿದ್ದು. ಸರಿ, ಸೊ ಶೋರೂಮಲ್ಲ ಸರ್ವಿಸ್ ಸೆಂಟರ್, ಅಲ್ಲಿ ಅವರು ಪ್ರಾಡಕ್ಟ್ಸನ್ನು ಇಟ್ಟಿರ್ತಾರೆ, ಅಲ್ಲಿ ತೊಗೊಂಡಿದ್ದು. ಚೆನ್ನಾಗಿದೆ ಮೇಡಮ್ ಅಂತ ಹೇಳಿದ್ರು. ಸರಿ ತೊಗೊಂಡಿದ್ದೀನಿ, ನೋಡೋಣ. ನನ್ನ ಹತ್ರ ಬರೀ ಹಿಟ್ಟು ರುಬ್ಬೋದು, ಹಾಗೆ ಪೌಡರ್ ಮಾಡೋದು, ಮಸಾಲೆ ರುಬ್ಬೋದು ಮಾತ್ರ ಇತ್ತು. ಜ್ಯೂಸು, ಮಿಲ್ಕ್ ಶೇಕ್ ಎಲ್ಲನೂ ಬ್ಲೆಂಡರ್ ಯೂಸ್ ಮಾಡ್ತಾಯಿದ್ದೆ ನಾನು. ಆದರೆ ಇದು ಇದೆಲ್ಲ ನನ್ನ ಕೆಲಸನೇ ಆಗಲ್ಲ. ನಾನೆಲ್ಲ ಫ್ರೂಟ್ಸ್ ಸಾರಿ ಫ್ರೂಟ್ ಜ್ಯೂಸು, ಬೆಣ್ಣೆ, ಇವನ್ ಮಸೊಪ್ಪಿನ ಸಾರು, ಸೊಪ್ಪಿನ ಸಾರು ಅದೆಲ್ಲದಕ್ಕೂ ಇದರಲ್ಲೇ ರುಬ್ತೀನಿ. ಮಸಾಲೆ ತೆಂಗಿನಕಾಯಿ ಅದೆಲ್ಲ ಹಾಕೋದಾದರೆ ಮಿಕ್ಸಿ ಜಾರ್ಗೆ. ಬಿತ್ತು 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 ಬಿತ್ತು. ಸೊ ಅದಿಲ್ಲದೆ ನಮ್ಮನೇಲಿ ನನ್ನ ಕೆಲಸ ಆಗೋದೇ ಇಲ್ಲ. ಆಲ್ಮೋಸ್ಟ್ ಮಿಲ್ಕ್ ಶೇಕು, ಜ್ಯೂಸ್ ಎಲ್ಲ ಅದರಲ್ಲೇ ಮಾಡಿಬಿಡ್ತೀನಿ. ಆ್ಯಕ್ಚುಲಿ ನಾವು ಫೈವ್ ಡೇಸ್ಗೆ ಟ್ರಿಪ್ ಹೋಗ್ತಾ ಇದ್ದೀವಿ. ಸೊ ಹಾಗಾಗಿ ಶಾಪಿಂಗ್ ಮಾಡೋಕ್ಕೆ ಹೋಗಬೇಕು. ಮಕ್ಕಳಿಗೆ ಏನೋ ಬೇಕಂತೆ, ಅವ್ರ ಜೊತೆ ನಾನು ಕೂಡ ತಗೊಳ್ತಾ ಇದ್ದೀನಿ. ನೋಡೋಣ, ಏನಾದರೂ ತಗೊಳ್ಳೋ ಥರ ಇದೆ ತಗೊಳ್ಳೋಣ ಅಂತ. ಮ್ಯಾಕ್ಸು ಮತ್ತು ವೆಸ್ಟ್ ಸೈಡು ನಾಲ್ಕು ಜನ ಹಾಗೇ ನಡ್ಕೊಂಡು ಹೋಗೋಣ ಅಂದ್ಕೊಂಡಿದ್ವಿ. ಸಖತ್ ಬಿಸಿಲಿದೆ, ಬಟ್ ಈ ಕಡೆ ಹೋಗ್ಬಿಟ್ರೆ, ಶೋರೂಮ್ ಒಳಗಡೆ ಹೋಗ್ಬಿಟ್ರೆ ಆಮೇಲೆ ಏನು ಅನ್ಸಲ್ಲ, ಯಾಕೆಂದರೆ ಎ ಸಿ ಇರುತ್ತೆ, <laughs> ಸೊ ತಣ್ಣಗಿರುತ್ತೆ. ಅಲ್ಲಿ ಹೋಗೋಣ ಅಂದ್ಕೊಂಡಿದ್ವಿ. ನೋಡೋಣ, ಶಾಪಿಂಗ್ ಮುಗಿಸ್ಕೊಂಡು ಬಂದಾದಮೇಲೆ ನಾನು ನಿಮಗೆ ತೋರಿಸ್ತೀನಿ ಏನು ತೊಗೊಂಡಿದ್ದೀನಿ, ಹಾಗೆ ಎಲ್ಲಿಗೆ ಟ್ರಿಪ್ ಹೋಗೋದು ಅದು ಆಮೇಲೆ ನಿಮ್ಗೆ ಗೊತ್ತಾಗುತ್ತೆ ವೀಡಿಯೋ ಬಂದ ಮೇಲೆ. ಸೊ ಸದ್ಯಕ್ಕೆ ಇದಿಷ್ಟು. ನಾಳೆ ಎಲ್ಲ ಪ್ಯಾಕಿಂಗ್ ರೆಡಿ ಮಾಡ್ಕೋಬೇಕು. ಇನ್ನು ಪ್ಯಾಕಿಂಗ್ ಆಗಿಲ್ಲ. ಯಾವ್ಯಾವ ಡ್ರೆಸ್ಸು, ಸೀರೆ ತೊಗೋಬೇಕಾ, ಫಂಕ್ಷನ್ ಇದೆ ಅಲ್ಲ, ಒಂದು ಮದುವೆ ಇದೆ, ಹಾಗಾಗಿ ಸೀರೆ ಕೂಡ ತೊಗೋಬೇಕು. ಓಕೆ, ಇವಾಗ ಶಾಪಿಂಗ್ ಹೋಗ್ಬಿಟ್ಟು ಬರೋಣ ಬನ್ನಿ.
ಈ ಥರ ಎಲ್ಲಾದರೂ ಟ್ರಾವೆಲ್ ಮಾಡುವಾಗ ಮೆಹಂದಿ ಹಾಕ್ಕೊಳ್ಳೋದು ನಂಗೆ ತುಂಬ ಇಷ್ಟ ಆಗುತ್ತೆ. ಈ ಸಾರಿ ಮೀಶೋಯಿಂದ ಇದನ್ನು ಸ್ಟೆನ್ಸಿಲ್ಸ್ ಥರ ಇರುವಂಥ ಸ್ಟಿಕ್ಕರ್ಸನ್ನು ತರಿಸಿದ್ದೀನಿ, ನೋಡೋಣ ಡಿಸೈನಾಗಿ ಹಾಕ್ಕೊಳ್ಳೋಣ ಅಂತ. ಇದು ಅಂಗೈಗೆ ಹಾಕ್ಕೋಬೋದು ಅಥವಾ ಅಂಗೈನ ಮುಂಭಾಗದಕ್ಕೆ ಹಾಕ್ಕೋಬೋದು. ಡಿಸೈನ್ಸ್ ಇದೆ, ಹಾಗೆ ಕೈ ಬೆರಳುಗಳಿಗೆ ಕೂಡ ಹಾಕುವಂಥ ಡಿಸೈನ್ಸ್ ಇದೆ. ಇದೆಲ್ಲ ಕೈ ಬೆರಳುಗಳಿಗೆ ಹಾಕುವಂಥ ಡಿಸೈನು. ನೋಡೋಣ ಹೆಂಗಿರುತ್ತೆ, ಕ್ವಾಲಿಟಿ ಹೆಂಗಿದೆ ಗೊತ್ತಿಲ್ಲ. ಒನ್ ಫಿಫ್ಟಿ ಆಯಿತು.
ಸೊ ಈ ಮೆಹಂದಿ ಸ್ಟ್ರಿಪ್ಸನ್ನು ತರಿಸಿದ್ದೀನಿ, ಫಸ್ಟ್ ಟೈಮ್ ನೋಡೋಣ ಹೆಂಗಿರುತ್ತೆ ಅಂತ. ಸೊ ಡಿಸೈನ್ಸು ಇದು ಬೆರಳಿಗೆ ಹಾಕೋದು, ಹಾಗೆ ಇದು ಡಿಸೈನು ಕೈ ಅಂಗೈಗೆ ಹಾಕೋಬೋದು ಅಥವಾ ಬ್ಯಾಕ್ ಸೈಡ್ ಹಾಕೋಬೋದು. ಸೊ ಸ್ಟಿಕ್ಕರ್ ಥರ ಹಾಕ್ಬಿಟ್ಟು ಅದ್ರ ಮೇಲೆ ಮೆಹಂದಿನ ಬಳದ್ಬಿಟ್ರೆ ಡಿಸೈನ್ ಬರುತ್ತೆ. ನೋಡೋಣ, ಸೊ ಟ್ರೈ ಮಾಡೋಣ ಅಂತ. ಇಲ್ಲಾಂದರೆ ನಾನು ಬರೀ ಯಾವಾಗಲೂ ಟೊಪ್ಪಿ ಹಾಕ್ಕೊಳ್ತಾ ಇದ್ದೆ ಅಷ್ಟೇ, ಬೇರೆ ಏನು ಡಿಸೈನ್ ಹಾಕೋಕ್ಕೆ ಬರಲ್ಲ. ಸೊ ಹಾಗಾಗಿ ಬರೀ ಟೊಪ್ಪಿ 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 ಹಾಕ್ಕೊಳ್ತಾ ಇದ್ದೆ. ನೋಡೋಣ ಈ ಥರ ಡಿಸೈನ್ ಹಾಕ್ಕೊಳ್ಳೋಣ ಅಂತ, ಟ್ರಿಪ್ ಹೋಗೋಕ್ಕೆ ಮುಂಚೆ ಹಾಕ್ಕೊಂಡು ಹೋಗೋಣ ಅಂತ.
ಕೊನೆ ಗಳಿಗೆಯಲ್ಲಿ Bank ಕೈ ಕೊಡ್ತು. Bank ಅಂದರೆ ಯಾರು ಅಂದ್ಕೊಂಡ್ರಿ? ನಮ್ಮ ಯಜಮಾನ್ರು, ಅವರೇ ತಾನೇ ಪೇ ಮಾಡೋದು. ಇಲ್ಲ ಸುಸ್ತಾಗ್ತಾ ಇದೆ, ನೀನು ಮಕ್ಕಳು ಹೋಗಿ ಬನ್ನಿ ಅಂತಂದರು. ಸೊ ಹಾಗಾಗಿ ನಾವು ಮೂವರೇ ಹೋಗ್ತಾ ಇದ್ದೀವಿ ಶಾಪಿಂಗ್ಗೆ.
ಸೊ ಈಗ ಮಕ್ಕಳನ್ನ ಕರ್ಕೊಂಡು ಶಾಪಿಂಗ್ ಹೋಗ್ತಾ ಇದ್ವಿ, ವೆಸ್ಟ್ ಸೈಡು ಇಲ್ಲಾಂದರೆ ಮ್ಯಾಕ್ಸು. ನೋಡೋಣ ಎಲ್ಲಿ ಕಲೆಕ್ಷನ್ ಚೆನ್ನಾಗಿರುತ್ತೋ ಅಲ್ಲಿ.
ನಾನು ಎಷ್ಟೋ ಸರಿ ಹೇಳಿದ್ದೀನಿ, ನಮ್ಮ ಮನೆ ಹತ್ರನೇ ಎಲ್ಲ ಥರದ ಶಾಪ್ಗಳಿದೆ, ಶೋರೂಮ್ಗಳಿದೆ ಅಂತ. ಲೆಫ್ಟ್ ಸೈಡ್ಗೆ ಹೋದರೆ ಲೋಕಲ್ ಸಿಕ್ಕತ್ತೆ, ಅಂದರೆ ಎಲ್ಲ ಮಾರ್ಕೆಟ್ ಥರ ಇರುತ್ತೆ. ಈ ಕಡೆಗೆ ಬಂದರೆ ನೋಡಿ ಈ ಥರ ಶಾಪ್ಗಳು, ಶೋರೂಮ್ಗಳು ಇರುತ್ತೆ. ಹಾಗಾಗಿ ನಾವು ಬೇರೆ ಕಡೆ ಎಲ್ಲೂ ಹೋಗೋಕ್ಕೆ ಅಷ್ಟೊಂದು ಇದು ಮಾಡಲ್ಲ, ಎಲ್ಲ ಇಲ್ಲೇ ಸಿಕ್ಕತ್ತಲ್ಲ. ಆದರೆ ಕಮರ್ಷಿಯಲ್ ಸ್ಟ್ರೀಟ್ಗೆ ಹೋಗಬೇಕು, ಅಲ್ಲಿನ ಒಂದು ಇದೇ ವೈಬ್ಸೇ ಬೇರೆ ಥರ ಇರುತ್ತೆ, ಎಷ್ಟೊಂದು ಇರುತ್ತೆ, ಏನೆಲ್ಲ ಸಿಕ್ಕುತ್ತೆ. ಇಲ್ಲಿ ವೀಕೆಂಡಲ್ಲಿ ಸ್ವಲ್ಪ ಆ ಥರ ಇರುತ್ತೆ, ಸ್ವಲ್ಪ ಜಾಸ್ತಿ ಅಲ್ಲ, ಸ್ವಲ್ಪ ಕ್ರೌಡು ಜಾಸ್ತಿ ಇರುತ್ತೆ. ಮತ್ತು ಫುಟ್ಪಾತಲ್ಲಿ ಕೂಡ ಕೆಲವು ಸಣ್ಣ ಪುಟ್ಟ ಅಂಗಡಿಗಳು ಇಟ್ಕೊಂಡು ಸೇಲ್ ಮಾಡ್ತಾ ಇರ್ತಾರೆ. ಫಸ್ಟ್ಗೆ ಮ್ಯಾಕ್ಸ್ಗೆ ಹೋಗ್ಬಿಡೋಣ ಅಂದ್ಕೊಂಡು ಬಂದ್ವಿ. ಮ್ಯಾಕ್ಸಲ್ಲಿ ನಾನು ನೋಡ್ತಾ ಇದ್ದೆ, ಈಗ ಎಲ್ಲ ಡಿಸೈನು ಸ್ಟೈಲೇ ಚೇಂಜ್ ಆಗಿಬಿಟ್ಟಿದೆ. ನಮಗೆ ಬೇಕಾಗಿರೋ ಥರ ಆ ಥರ ಸಿಕ್ಕೋದು ಸ್ವಲ್ಪ ಕಷ್ಟ. ಈಗ ಅದೇ ಸಮಯಕ್ಕೆ ತಕ್ಕ ಹಾಗೆ ಚೇಂಜ್ ಆಗ್ತಾ ಇರಬೇಕು ಅಂತಾರಲ್ಲ, ಅದು ಫಸ್ಟ್ ಸ್ಟೈಲಲ್ಲೇ ಬರುತ್ತೆ, ಈ ಬಟ್ಟೆಗಳ ಡಿಸೈನಲ್ಲೇ ಬರುತ್ತೆ ಅಂತ ಅನಿಸುತ್ತೆ. ಆ ಪ್ಯಾಟ್ರನ್ಗಳೇ ಚೇಂಜ್ ಮಾಡಿಬಿಟ್ಟಿರ್ತಾರೆ. ಅದು ಅಷ್ಟೊಂದು ನನಗೆ ಇಷ್ಟ ಆಗಿಲ್ಲ. ಮತ್ತು ಮಕ್ಕಳು ಕೂಡ ಇವರ ಪ್ಯಾಂಟ್ಸ್ ಹೇಗಿರುತ್ತೆ ಅಂದರೆ ಒಂದು ಸ್ಟ್ಯಾಂಡರ್ಡ್ ಇರುತ್ತೆ, ಇಲ್ಲಾಂದರೆ ಸ್ಲಿಮ್ ಫಿಟ್ ಇರುತ್ತೆ. ಅದು ಫಿಟ್ಟಿಂಗ್ ಚೆನ್ನಾಗಿ ಕೂತ್ರೆ ಪರವಾಗಿಲ್ಲ, ಇಲ್ಲಾಂದರೆ ಒಂಥರ ಚೆನ್ನಾಗಿರಲ್ಲ, ಕಂಫರ್ಟ್ ಇರಲ್ಲ. ಹಾಗಾಗಿ ಮಕ್ಕಳು ತುಂಬ ಹುಡುಕಿ ಹುಡುಕಿ <laughs> ಸೆಲೆಕ್ಟ್ ಮಾಡಿಕೊಂಡ್ರು. ತನುಷ್ಗೆ ಸಿಕ್ತು, ಶಶಾಂತ್ಗೆ ಏನೂ ಸಿಕ್ಕಿಲ್ಲ. ಒಂದೇ ಒಂದು ಪ್ಯಾಂಟ್ ತೊಗೊಂಡ, ಅವ್ನ ಶರ್ಟ್ಸು ಇಷ್ಟ ಆಗಿಲ್ವಂತೆ, ಪ್ಯಾಂಟ್ಸು ಇಷ್ಟ ಆಗಿಲ್ವಂತೆ. ಸರಿ ವೆಸ್ಟ್ ಸೈಡಲ್ಲಿ ನೋಡೋಣ ಬನ್ನಿ ಅಂತ ಹೋದ್ವಿ. ಇಲ್ಲೂ ಕೂಡ ಸೇಮ್ ಅದೇ ಥರ ಆಯಿತು. ನನಗೆ ಬೇಕಾಗಿದ್ದ ಹಾಗೆ ಇಲ್ಲಿ ಸಿಕ್ಕಲಿಲ್ಲ, ಮಕ್ಕಳಿಗೂ ಸಿಕ್ಕಲಿಲ್ಲ. ಅಂದರೆ ನೋಡೋಣ, ಅದೇ ಹೇಳ್ದಾಗೆ ಆ ಸ್ಟೈಲು ನಮಗೆ ಅಷ್ಟೊಂದು ಸೂಟ್ ಆಗಲ್ಲ, ಸೆಟ್ಟು ಆಗಲ್ಲ. ಅದನ್ನ ಹಾಕ್ಕೊಂಡ್ರೆ ಹೆಂಗಿರತ್ತೋ ಏನೋ ಅನ್ನೋದು ಒಂದು. ತುಂಬ ದೊಗ್ಲೆ ದೊಗ್ಲೆ ಥರ ಇತ್ತು. ಶರ್ಟ್ಸ್ ಕೂಡ ಹಾಗೇ ಇತ್ತು. ಇವ್ರು ಫಿಟ್ ಬಿಟ್ಟು ಆ ಥರ ಎಲ್ಲ ಹಾಕ್ಕೊಳ್ಳೋದೇ ಇಲ್ಲ, ತುಂಬ ದೊಗ್ಲೆ ದೊಗ್ಲೆ ಇದ್ದರೆ. ಹಾಗಾಗಿ ಸುಮ್ಮನೆ ವಾಪಸ್ ಬಂದ್ವಿ. ವೆಸ್ಟ್ ಸೈಡಲ್ಲಿ ಏನೂ ತೊಗೊಂಡಿಲ್ಲ. ಸೊ ಇಷ್ಟೇ ಶಾಪಿಂಗು. ಮನೆಗೆ ಹೋಗೋಣ. ಮನೆಗೆ ಹೋದ್ಮೇಲೆ ನಾನು ಏನೇನು ತೊಗೊಂಡೆ ನಿಮಗೆ ತೋರಿಸ್ತೀನಿ.
Shopping ಎಲ್ಲ ಮುಗಿಸಿ ಬರೋಷ್ಟರಲ್ಲಿ ಲೇಟ್ ಆಗಿತ್ತು. ಊಟ ಎಲ್ಲ ಮಾಡಿ, ಕೆಲಸ ಎಲ್ಲ ಮಾಡಿ ಈಗ ಆರಾಮಾಗಿ ಕೂತ್ಕೊಂಡು ನಿಮಗೆ ತೋರಿಸೋಣ ನಾವು ಏನೇನು ಶಾಪಿಂಗ್ ಮಾಡಿದ್ವಿ ಅಂತ. ಆ್ಯಕ್ಚುಲಿ ಟ್ರೆಂಡ್ಸ್ಗೆ ಮಕ್ಕಳು ಬೇಡ ಅಂತಾರೆ, ಅಷ್ಟೊಂದು ಚೆನ್ನಾಗಿಲ್ಲ. ಯಾಕೆಂದರೆ ನಾನು ಕೂಡ ಸುಮಾರು ವೀಡಿಯೋಸಲ್ಲಿ ಹೇಳಿದ್ದೀನಿ, ಟ್ರೆಂಡ್ಸಲ್ಲಿ ತೊಗೊಂಡ್ರೆ ಫ್ಯೂಷನ್ ಒಂದೇ ಬ್ರ್ಯಾಂಡು, ಅದು ಸ್ವಲ್ಪ ಚೆನ್ನಾಗಿರುತ್ತೆ, ಕಲರ್ ಹೋಗಲ್ಲ, ಶ್ರಿಂಕ್ ಆಗಲ್ಲ, ಏನೂ ಆಗಲ್ಲ. ಅದು ಒಂದು ಬ್ರ್ಯಾಂಡ್ ಚೆನ್ನಾಗಿದೆ. ಅದು ಬಿಟ್ಟರೆ ಮಿಕ್ಕಿದ್ದು ಏನೇ ತೊಗೊಂಡ್ರು ಫೇಡ್ ಆಗಿಬಿಡುತ್ತೆ, ಪ್ರಿಂಟೆಲ್ಲ ಹೋಗಿಬಿಡುತ್ತೆ, ಹಳೆಯ ಬಟ್ಟೆ ಥರ ಆಗಿಬಿಡುತ್ತೆ. ಈವನ್ ಮಕ್ಕಳದು ಕೂಡ ಅಷ್ಟೇ, ಪ್ಯಾಂಟ್ ಆಗಿರ್ಬೋದು ಅಥವಾ ಟೀ ಶರ್ಟ್ಸ್ ಆಗಿರ್ಬೋದು, ಶರ್ಟ್ಸ್ ಆಗಿರ್ಬೋದು, ಒಂಥರ ಹಳೆಯ ಥರ ಆಗಿಬಿಡುತ್ತೆ. ಅದಕ್ಕೆ ಮಕ್ಕಳು ಬೇಡ ಅಂತಾರೆ. ಆದರೆ ನಾನು ಯಾವಾಗಲಾದರೂ ಒಂದೊಂದು ಸಾರಿ ಡಿಸ್ಪ್ಲೇಲಿ ನೋಡಿದಾಗ ಚೆನ್ನಾಗಿದ್ದರೆ ಹೋಗ್ತೀನಿ, ಇಲ್ಲ ಸುಮ್ಮನೆ ಹಾಗೆ ವಿಂಡೋ ಶಾಪಿಂಗ್ ಥರ ಹೋಗೋದು, ಇಷ್ಟ ಆದರೆ ತೊಗೊಳ್ಳೋದು. ಅದು ವೆಸ್ಟ್ ಸೈಡು ಮ್ಯಾಕ್ಸ್ ಬಂದಮೇಲೆ ಇಲ್ಲಿ ತುಂಬ ಕಡಿಮೆನೇ ಆಗಿಬಿಟ್ಟಿದೆ ಟ್ರೆಂಡ್ಸ್ ಹೋಗೋದು. ಮ್ಯಾಕ್ಸಲ್ಲಿ ಮತ್ತು ವೆಸ್ಟ್ ಸೈಡಲ್ಲಿ ಕ್ವಾಲಿಟಿ ತುಂಬ ಚೆನ್ನಾಗಿರುತ್ತೆ, ಫಿಟ್ಟಿಂಗ್ ಚೆನ್ನಾಗಿರುತ್ತೆ, ಪ್ರೈಸು ಓಕೆ ಆಗಿರುತ್ತೆ. ಮತ್ತು ನಮಗೆ ಬೋರಾಗಿ ಅದನ್ನು ಬಿಸಾಕ್ಬಿಡ್ಬೇಕು, ಅಲ್ಲಿವರೆಗೂ ಅದು ಕಲರು ಹೋಗಲ್ಲ, ಫೇಡು ಹೋಗಲ್ಲ, ಶ್ರಿಂಕು ಆಗಲ್ಲ, ಬಟ್ಟೆನೂ ಚೆನ್ನಾಗಿರುತ್ತೆ, ಫಿಟ್ಟಿಂಗು ಚೆನ್ನಾಗಿರುತ್ತೆ. ಓಕೆ, ಈಗ ನಾನು ಏನೇನು ತಂದೆ ತೋರಿಸ್ತೀನಿ. ನಾವು ಫೋರ್ ನೈಟ್ಸು ಮತ್ತು ಫೈವ್ ಡೇಸ್ ಹೋಗ್ತಾ ಇರೋದು ಟ್ರಿಪ್ಪು. ಕೆಲವು ಕಡೆ ಸ್ಯಾರೀಸ್ ಹಾಕ್ಕೋಬೇಕಾಗತ್ತೆ, ಕೆಲವು ಕಡೆ ಡ್ರೆಸ್ಸು ಹಾಕ್ಕೋಬೇಕಾಗತ್ತೆ. ಆ್ಯಕ್ಚುಲಿ ಇದೆ ಡ್ರೆಸ್ ಯೂಸ್ ಮಾಡದೇ ಇರೋದು ಇದೆ. ಆವಾಗಲೂ ಹಸ್ಬೆಂಡ್ ಕೊಡಿಸ್ತೀನಿ ಅಂದಾಗ ಸುಮ್ಮನೆ ಇರೋಕ್ಕಾಗತ್ತೆ. ಹಾಗಾಗಿ ನಾನು ಮಕ್ಕಳ ಜೊತೆ ಹೋಗಿ ತೊಗೊಂಡ್ಬಿಟ್ಟೆ. ಜಾಸ್ತಿ ತೊಗೊಂಡಿಲ್ಲ, ಎರಡೇ ಜೊತೆ ತೊಗೊಂಡಿದ್ದು. ಅದೇ ನಮ್ಮ ಯಜಮಾನ್ರು ಕೇಳ್ತಾರೆ, ಏನೋ ಅಂಗಡಿನ ಹೊತ್ಕೊಂಡು ಬಂದುಬಿಡ್ತೀಯ ಅಂದ್ಕೊಂಡೆ, ಬರೀ ಎರಡೇ ತೊಗೊಂಡಿದ್ದ ಅಂತ. ಯಾಕೆಂದರೆ ಏನೂ ಇಷ್ಟ ಆಗಿಲ್ಲ, ಸೊ ಹಾಗಾಗಿ ತೊಗೊಂಡಿಲ್ಲ. ಇದು ಒಂದು ಮ್ಯಾಕ್ಸಲ್ಲಿ ತೊಗೊಂಡೆ, ಇಕ್ಕತ್ ಪ್ರಿಂಟ್ ಥರ ಇದೆ ನೋಡಿ, ಈ ಥರ ಕಾಣಿಸುತ್ತೆ. ಇಕ್ಕತ್ ಪ್ರಿಂಟಲ್ಲಿ ಇರುವಂಥ ಒಂದು ಶಿಫಾನ್ ಮಿಡಿ ಅಂತ ಹೇಳ್ಬೋದು. ಸಮ್ಮರ್ಗೆ ಅಲ್ಲಿ ಅಲ್ಲಿನ ಬಿಸಿಲಿಗೆ ಇದು ಓಕೆ ತಡೆಯತ್ತಾ ಗೊತ್ತಿಲ್ಲ, ಯಾಕೆಂದರೆ ಕಾಟನ್ ಬೆಸ್ಟಾಗಿರುತ್ತೆ. ಈಗ ಸಮ್ಮರ್ ಸೀಸನ್ನಲ್ಲಿ ಬಿಸಿಲು ಜಾಸ್ತಿ ಇದೆ, ಮಳೆ ಇಲ್ವಲ್ಲ, ಹಾಗಾಗಿ ತಡೆಯತ್ತಾ ಗೊತ್ತಿಲ್ಲ. ತೊಗೊಂಡಿದ್ದೀನಿ, ಎತ್ಕೊಂಡು ಹೋಗ್ತೀನಾ ಗೊತ್ತಿಲ್ಲ, ಬಟ್ ತೊಗೊಂಡಿದ್ದೀನಿ. ಹಾಗೆ ಇದು ಒಂದು ಕಾಟನ್ ಟಾಪು, ಇದು ಅನಾರ್ಕಲಿ ಥರ ಇದೆ. ಫಿಟ್ಟಿಂಗು ಚೆನ್ನಾಗಿದೆ, ಪ್ಯಾಟ್ರನ್ ಕೂಡ ಚೆನ್ನಾಗಿದೆ. ಇಲ್ಲಿ ನೋಡಿ ನೆಕ್ಕಲ್ಲಿ ಡಿಸೈನ್ ಬಂದಿದೆ, ಒಂಥರ ಚೆನ್ನಾಗಿ ಕಾಣಿಸ್ತಾ ಇತ್ತು. ಬಟ್ ಇದು ಸ್ವಲ್ಪ ಕಾಸ್ಟ್ಲಿ ಅಂತ ಅನ್ನಿಸ್ತು ನನಗೆ. ಇದು ತೌಸಂಡ್ ಸಿಕ್ಸ್ ಹಂಡ್ರೆಡ್ ರುಪೀಸು. ಆ ಥರ ತೌಸಂಡ್ ಸಿಕ್ಸ್ ಹಂಡ್ರೆಡ್ ರುಪೀಸ್ಗೆ ಏನಪ್ಪ ಇದೆ ಅಂತ ಅನ್ನಿಸ್ತು. ಮೋಸ್ಟ್ಲಿ ಈ ಥರ ವರ್ಕ್ ಬಂದಿರುತ್ತೆ, ಇಲ್ಲಿ ಕೆಳಗಡೆ ಕೂಡ ಬಾರ್ಡರ್ ರೀತಿಯಲ್ಲಿ ವರ್ಕ್ ಬಂದಿದೆ. ಇದರಲ್ಲಿ ಸಣ್ಣ ಸಣ್ಣ ಚುಮ್ಕಿನ ಈ ಥರ ಹೊಲ್ದಿದ್ದಾರೆ ನೋಡಿ, ಸ್ವಲ್ಪ ಗ್ರ್ಯಾಂಡ್ ಲುಕ್ಕು ಕೊಡುತ್ತೆ.
ಬಟ್ಟೆ ಕೂಡ ಚೆನ್ನಾಗಿದೆ, ಬಟ್ ಆವಾಗಲೂ ತೌಸಂಡ್ ಸಿಕ್ಸ್ ಹಂಡ್ರೆಡ್ ಸ್ವಲ್ಪ ಜಾಸ್ತಿ ಅಂತ ಅನಿಸಿಲ್ವಾ? ನನಗೆ ಅನ್ನಿಸ್ತು, ಇಲ್ವಾ? ನಿಮಗೂ ಅನಿಸುತ್ತಾ? <laughs> ನೋಡಿಬಿಟ್ಟು ಹೇಳಿ. ಹಾಗೆ ಶರ್ಟ್ಸ್ ಏನೂ ತೊಗೊಂಡಿಲ್ಲ, ಶರ್ಟ್ಸ್ ಏನೂ ಇಷ್ಟ ಆಗಿಲ್ಲ ಮಕ್ಕಳಿಗೆ, ಬರೀ ಪ್ಯಾಂಟ್ಸ್ ಮಾತ್ರ ತೊಗೊಂಡ್ರು. ತನುಷ್ ನಾಲ್ಕು ಪ್ಯಾಂಟ್ ತೊಗೊಂಡ, ಶಶಾಂತ್ ಒಂದೇ ಪ್ಯಾಂಟ್ ತೊಗೊಂಡ. ಬೇಡ ನಂಗೆ ಯಾವುದೂ ಇಷ್ಟ ಆಗಿಲ್ಲಮ್ಮ ಅಂತ ಅಷ್ಟೊತ್ತು ನೋಡಿಬಿಟ್ಟು ಅವನೇನು ತೊಗೊಂಡಿಲ್ಲ. ಆ್ಯಕ್ಚುಲಿ ಅವ್ರದ್ದು ಇದೆ ಯೂಸ್ ಮಾಡದೇ ಇರೋದು. ಓಕೆ, ಆವಾಗಲೂ ನೋಡಿ ತೊಗೊಂಡ್ರು. ಇದೆಲ್ಲ ತೌಸಂಡ್ ರುಪೀಸ್ ಒಳಗಡೆನೆ ಬರುತ್ತೆ. ಒಂದು ಮಾತ್ರ ಒಂದೋ ಎರಡೋ ತೌಸಂಡ್ ಟೂ ಹಂಡ್ರೆಡ್ ರುಪೀಸ್ ರೇಂಜಲ್ಲಿ, ಇನ್ನೆರಡು ತೌಸಂಡ್ ರುಪೀಸಲ್ಲಿ. ನೋಡಿ, ಇದೊಂದು ತೊಗೊಂಡಿದ್ದಾನೆ. ಇದು ಬ್ಲ್ಯಾಕ್ ಥರ ಅಲ್ಲ, ಒಂಥರ ಎಲಿಫೆಂಟ್ ಗ್ರೇ ಅಂತ ಹೇಳ್ತಾರೆ, ಆ ಥರ ಕಲರು. ಸೊ ಇದೊಂದು ಈ ಹುಡುಗರಿಗೆ ಯಾವಾಗಲೂ ನೋಡಿ ಇಂಥ ಕಲರ್ಸ್ ಸಿಕ್ಕೋದು. ಯಾವುದೇ ನೀವು ಫಾರ್ಮಲಲ್ಲಿ ನೋಡಲಿ ಅಥವಾ ಕಾರ್ಗೋ ಪ್ಯಾಂಟ್ಸಲ್ಲಿ ನೋಡಲಿ ಅಥವಾ ಈ ಥರ ಜೀನ್ಸ್ ಪ್ಯಾಂಟ್ಗಳಲ್ಲಿ ನೋಡಲಿ, ಎಲ್ಲ ಕಲರ್ಸ್ ಒಂದೇ ಥರ ಇರುತ್ತೆ. ಅವ್ರಿಗೇನು ಹೊಸ ಕಲರ್ಸೇ ಇರಲ್ವ ಏನೋ ಗೊತ್ತಿಲ್ಲ. ಹೊಸ ಕಲರ್ಸ್ ಇದ್ದರೆ ಇವ್ರು ಇಷ್ಟಪಡಲ್ಲ. ಬ್ಲ್ಯಾಕು, ಅದೇನು ಗಂಡು ಮಕ್ಕಳಿಗೆ ಬ್ಲ್ಯಾಕು ಬ್ಲ್ಯಾಕು ಅಂತ ಅಷ್ಟು ಇಷ್ಟಪಡ್ತಾರೆ ನನಗಂತೂ ಗೊತ್ತಿಲ್ಲ. ನನಗೆ ಆ್ಯಕ್ಚುಲಿ ಇಷ್ಟ ಇಲ್ಲ ಬ್ಲ್ಯಾಕು ಮತ್ತು ವೈಟು. ಅದಕ್ಕೆ ನನ್ನ ಹತ್ರ ಒಂದೋ ಎರಡೋ ಇರ್ಬೋದು ಅಷ್ಟೇ. ನೋಡಿ, ಪೂಜೆಗಳಿಗೆ ಹಾಕೊಂಗಳ ಹಾಕ್ಕೊಳ್ಳೋ ಹಾಗಿಲ್ಲ, ಆಮೇಲೆ ಹಬ್ಬಗಳಿಗೆಲ್ಲ ಹಾಕ್ಕೊಳ್ಳೋ ಹಾಗಿಲ್ಲ. ಯಾವುದಾದ್ರೂ ಫಂಕ್ಷನ್ಗಳಿಗೆ ಹೋದರೆ ಅದಕ್ಕೂ ಬ್ಲ್ಯಾಕ್ ಅಷ್ಟೊಂದು ಸೂಕ್ತ ಅಲ್ಲ ಅಂತ ಅನಿಸುತ್ತೆ ನನಗೆ. ಹಾಗಾಗಿ ಬ್ಲ್ಯಾಕ್ ಬೇಡ ಅಂತೀನಿ. ಆವಾಗಲೂ ಶಶಾಂತ್ ಅಲ್ಮಾರಲ್ಲಿ ಒಂದಷ್ಟು ಬ್ಲ್ಯಾಕ್ ಇಟ್ಕೊಂಡಿದ್ದೆ. ಆಮೇಲೆ ಕೇಳಿದ್ರೆ ಏನು ಇಷ್ಟೊಂದು ಇಟ್ಕೊಂಡಿದ್ದೆ, ನೀನೇ ತೆಕ್ಕೊಟ್ಟಿರೋದು ಅಂತ. ಅವ್ರು ಕೇಳಿದಾಗ ಸರಿ ತಗೋ ಅಂತ ಹೇಳ್ಬಿಡ್ತೀನಿ. ಬೇಡ ಅಂತಂದರೆ ಬೇಜಾರು ಮಾಡ್ಕೊಳ್ತಾರಲ್ಲ ಮಕ್ಕಳು. ಆಮೇಲೆ ಅವರಿಷ್ಟಕ್ಕೂ ಬೆಲೆ ಕೊಡಬೇಕಲ್ಲ. ನನಗಿಷ್ಟ ಇಲ್ಲದೇ ಇರ್ಬೋದು, ಬಟ್ ಅವ್ರಿಗಿಷ್ಟ ಇದ್ದರೆ ಅದನ್ನು ಬೇಡ ಅಂತ ಹೇಳೋಕ್ಕೂ ಅಷ್ಟು ಚೆನ್ನಾಗಿ ಅನಿಸಲ್ಲ. ಒಬ್ಬೊಬ್ರದ್ದು ಒಂದೊಂದು ಥರ ಟೇಸ್ಟ್ ಇರುತ್ತೆ. ನನಗೆ ಬ್ಲ್ಯಾಕು ವೈಟ್ ಅಷ್ಟೊಂದು ಇಷ್ಟ ಇಲ್ಲ, ಬಟ್ ಅವ್ರಿಗೆ ಗಂಡು ಮಕ್ಕಳಿಗೆ ಆಲ್ಮೋಸ್ಟು ತುಂಬ ಜನಕ್ಕೆ ಬ್ಲ್ಯಾಕ್ ಪ್ರಿಯರು ಅಂತ ಹೇಳ್ಬೋದು. ಸೊ ಹಾಗಾಗಿ ಅವರಿಷ್ಟಕ್ಕೂ ಬೆಲೆ ಕೊಡಬೇಕಲ್ವ. ಓಕೆ, ಇದು ಒಂದು ಕಲರ್ ತೊಗೊಂಡಿದ್ದಾನೆ. ಇದು ಸ್ವಲ್ಪ ಲೈಟ್ ಕಲರು, ಒಂಥರ ಸ್ಕಿನ್ ಕಲರು. ಇಷ್ಟೇ ಶಾಪಿಂಗ್ ಮಾಡಿದ್ದು. ಅಷ್ಟೊತ್ತೋಗಿ ಹುಡ್ಕಿ ಹುಡ್ಕಿ ಸರಿಯಾಗಿ ಸಿಕ್ಕಿಲ್ಲ ಅಂತ ಇದ್ದ. ಫ್ಯಾನ್ ಹಾಕಿಲ್ಲ. ಫ್ಯಾನ್ ಹಾಕಿದ್ರೆ ವೀಡಿಯೋ ಮಾಡುವಾಗ ಸುಮಾರು ಡಿಸ್ಟರ್ಬೆನ್ಸ್ ಬರುತ್ತೆ ಅಂತ ಫ್ಯಾನ್ ಆಫ್ ಮಾಡಿದೆ. ಸಖತ್ತು ಸೆಕೆ ಆಗ್ತಾಯಿದೆ ನನಗೆ. ಆ್ಯಕ್ಚುಲಿ ಸೆಕೆ ನೀ ಬೆವರು ಬರೋದಿಲ್ಲ, ಬಟ್ ಈಗ ಬಿಸಿಲು ಹೆಂಗಿದೆ ಅಂತಂದರೆ ನನಗೂ ಬೆವರು ಬರೋ ಥರ ಆಗ್ಬಿಟ್ಟಿದೆ. <laughs> ಸೊ ಇದಿಷ್ಟು ನಾನು ಮಾಡಿದಂಥ ಶಾಪಿಂಗ್ ಮ್ಯಾಕ್ಸಲ್ಲಿ. ಓಕೆ, ಇದಿಷ್ಟ ಆಯಿತು. ಇವತ್ತಿನ ಈ ಶಾಪಿಂಗ್ ಬ್ಲಾಗನ್ನು ಕೂಡ ಮುಗಿಸ್ತೀನಿ. ಮಧ್ಯಾಹ್ನ ಪ್ರೆಸ್ಟೀಜ್ ಹೋಗಿದ್ವಿ, ಹಾಗೆ ಪ್ರೀತಿ ಮಿಕ್ಸಿ ರಿಪೇರ್ ಮಾಡೋಕ್ಕೆ, ಜಾರ್ನ ರಿಪೇರ್ ಮಾಡೋಕ್ಕೆ ಅಲ್ಲಿಗೆ ಹೋಗಿದ್ವಿ. ಆಮೇಲೆ ಬಂದು ಇಲ್ಲಿಗೆ ಇವತ್ತು ಸುಮಾರು ಓಡಾಟ ಆಯಿತು. ಇನ್ನು ನಾಳೆ ಪ್ಯಾಕಿಂಗ್ ಮಾಡಬೇಕು. ಅದಕ್ಕೆ ನೆಕ್ಸ್ಟ್ ಡೇ ನಾವು ಅರ್ಲಿ ಮಾರ್ನಿಂಗ್ ಇಲ್ಲಿಂದ ಹೊರಡಬೇಕು.
ನಾಲ್ಕು ರಾತ್ರಿ ಹಾಗೆ ಐದು ದಿನದ ಈ ಟ್ರಿಪ್ಪು ಎಲ್ಲೆಲ್ಲಿ ಹೋಗ್ತೀವಿ ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ನನ್ನ ಟ್ರಿಪ್ ವ್ಲಾಗಿಗೋಸ್ಕರ ನೀವೆಲ್ಲ ಕಾಯ್ತಾ ಇರ್ತೀರಾ. ನಾನು ಯಾವ ಕಡೆ ಟ್ರಾವೆಲ್ ಮಾಡ್ತಾಯಿದ್ದೀನಿ ಅದನ್ನು ಕೂಡ ಹೇಳ್ತೀನಿ. ಹಾಗೆ ಒಂದು ಮದುವೆ ಕೂಡ ಅಟೆಂಡ್ ಮಾಡೋದಿದೆ, ಅದನ್ನು ಮುಗಿಸ್ಕೊಂಡು ಆಮೇಲೆ ನಾವು ಬೇರೆ ಕಡೆ ಹೊರಡ್ತಾ ಇದ್ದೀವಿ. ಅದು ಯಾವ ಜಾಗ ಎಲ್ಲಿಗೆ ಅನ್ನೋದನ್ನು ನಾನು ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ. ಸೊ ಅಲ್ಲಿವರೆಗೂ ಕಾಯ್ತೀರಾ ಅಲ್ವಾ? <laughs> ಓಕೆ, ಈ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತೀನಿ. ನಾನು ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ.